ಇಂದು ಹರಿಹರ ನಗರದ ಪೊಲೀಸ್ ಠಾಣೆಗೆ ನೂತನವಾಗಿ ಆಗಮಿಸಿದಂತ ಪಿಎಸ್ಐ ಆರ್ಎಫ್ ದೇಸಾಯಿ ಅವರು ಇಂದು ಹರಿಹರ ನಗರದ ಸಮಸ್ತ ಆಟೋ ಚಾಲಕರ ಕುರಿತಂತೆ ಸಭೆ ನಡೆಸಿದರು. ಸಭೆಯಲ್ಲಿ ಹರಿಹರ ನಗರ ಆಟೋ ಮಾಲೀಕರು ಮತ್ತು ಚಾಲಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಆಟೋ ಮಾಲೀಕರು ಮತ್ತು ಚಾಲಕರ ಸಂಘದ ಗೌರವಾಧ್ಯಕ್ಷರಾದ ಸಿದ್ದಲಿಂಗಸ್ವಾಮಿ ಅವರು ಮಾತನಾಡಿ ಆಟೋ ಚಾಲಕರ ಸಮಸ್ಯೆಗಳ ಬಗ್ಗೆ ವಿವರಿಸಿದರು ಹಾಗೂ ಅಧ್ಯಕ್ಷರಾದ ಮೋಹನ್ ಗೌಡ್ರು ಕೂಡ ಮಾತನಾಡಿ ಎಲ್ಲಾ ಚಾಲಕರಿಗೆ ಶಿಸ್ತು ಪಾಲಿಸುವಂತೆ ತಿಳಿಸಿದರು. ಆರ್ಎಫ್ ದೇಸಾಯಿ ಅವರು ಆಟೋ ಚಾಲಕರ ಕುರಿತು ಹಲವು ಮಾಹಿತಿಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಆಟೋ ಚಾಲಕರು ಶಿಸ್ತು ಪಾಲನೆ ಮಾಡುವಂತೆ ಸೂಚಿಸಿದ್ದು, ರಸ್ತೆಗಳಲ್ಲಿ ಆಟೋ ರಿಕ್ಷಾಗಳನ್ನ ಬೇಕಾಬಿಟ್ಟಿಯಾಗಿ ನಿಲ್ಲಿಸಬಾರದು, ಪಾರ್ಕಿಂಗ್ ಇರುವಂತಹ ಸ್ಥಳಗಳಲ್ಲಿ ಮಾತ್ರ ಆಟೋಗಳನ್ನ ನಿಲ್ಲಿಸಬೇಕು. ಹಾಗೆಯೇ ಯೂನಿಫಾರ್ಮ್, ಚಾಲನಾ ಪರವಾನಗಿ ಪತ್ರ ಹಾಗೂ ವಾಹನದ ದಾಖಲಾತಿಗಳು ಸರಿಯಾದ ಕ್ರಮದಲ್ಲಿ ಇಟ್ಕೊಳ್ಬೇಕು. ಎಲ್ಲಂದ್ರಲ್ಲಿ ಆಟೋ ರಿಕ್ಷಾಗಳನ್ನ ನಿಲ್ಲಿಸಿಕೊಂಡು ಟ್ರಾಫಿಕ್ ಸಮಸ್ಯೆ ಮಾಡದಂತೆ ನಿಮ್ಮ ದುಡಿಮೆಯನ್ನ ಮಾಡಿಕೊಳ್ಳಿ ಅಂತ ಹೇಳಿದ್ರು. ನಿಮ್ಮ ದುಡಿಮೆಗಾಗಿ ಮತ್ತೊಬ್ಬರಿಗೆ ಕಿರಿಕಿರಿ ಉಂಟಾಗುವಂತೆ ಮಾಡಬೇಡಿ, ಇಲಾಖೆಯೊಂದಿಗೆ ಸಹಕರಿಸಿ ನಮ್ಮ ಸಹಕಾರವನ್ನ ನೀವು ಪಡೆದುಕೊಳ್ಳಿ ಅಂತ ತಿಳಿಸಿದ್ರು. ಈ ಒಂದು ಕಾರ್ಯಕ್ರಮದ ಸಭೆಯಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಹಾಗೂ ಆಟೋ ಚಾಲಕರು ಉಪಸ್ಥಿತರಿದ್ದರು. ವರದಿ S M Zakir, A B News Kannada, Hari.
ಒಂದು ಚಾನ್ಸ್ ಕೊಡೋಣ, ಮಾಡ್ತಾರ ಸರಿ, ಮಾಡಿಲ್ಲ ನಾ ಮಾಡ್ತೇನೆ ಅಂತ ನಮ್ಗೆ ಗೊತ್ತೈತೆ ಹೆಂಗ್ ಮಾಡ್ತೇನೆ. ಕಾನೂನು ಬಿಟ್ಟು ಹೋದ್ರೆ ನಾ ಒಟ್ಟ ಸಪೋರ್ಟ್ ಮಾಡೋದಿಲ್ಲ, ನಾನ್ ಕೆಲಸ ಮಾಡ್ತೇನೆ. ಏನಿದ್ರು ನಿಮ್ದು ನಮ್ ಕೂತ್ ರಿಕ್ವೆಸ್ಟ್ ಇರ್ಬೇಕು, ನಿಮ್ಗೆ ಏನ್ ಕೆಲಸ ಆಗ್ಬೇಕಂತ ಮಾಡಿಸ್ಕೊರಿ. ನಾನ್ ನಿಮ್ಗೆ ಇನ್ನೂ ಹೇಳಿದೆ, ಯಾರ್ಯಾರ ಲೈಸೆನ್ಸ್ ಆಗಿಲ್ಲ ಫಾರ್ಮ್ ತುಂಬ ನೀವು ಕೇಳೋದು ಅಷ್ಟ. ಅಲ್ಲಿ ಒಂದಿಟ್ಟು ಗಟರ ದಾರಿ, ಇನ್ನು ಕೇಶವ ನಗರ ತೇಜ ನಗರಕ್ಕೆ ಹೋದ್ರಂತೂ ಅಲ್ಲಿ ಹೋಗಿ ಬರೋದ್ರೊಳಗೆ ಅದು ಬೇಡ ಅನ್ಸ್ತಾನ, ಅಲ್ಲಿ ಮನಿನ ಕೇಳ್ಬೇಕು ಅನ್ಸೈತಿ. ಅದು ಬೇಡ, ಇದನ್ನಷ್ಟ ಮಾಡಿಸೋದು ನಮ್ಗೆ ಅವಶ್ಯಕತೆ ಇರೋದು, ಹೌದಾ? ಅದಕ್ಕೆ ಏನ್ ಕೇಳೋಣಂತ ಮಾಡ್ತಾರೋ ಇಲ್ಲ, ಇಲ್ಲ ಅಂದ್ರೆ ಮತ್ತೆ ಬೇರೆ ಮಾಡ್ತೇನೆ, ನಾನು ಏನ್ ವಿಚಾರ ಮಾಡ್ತೇನೆ. ನಮ್ಮ ಮ್ಯಾಗ ನೀವು ಭರವಸೆ ಇಟ್ಕೋರಿ, ಸ್ವಲ್ಪ ಲೇಟ್ ಆಗ್ಬೋದು. ಇಲ್ಲ ಒಂದ್ ಮಂದಿ ಕುಂದ್ರಿಲ್ಲ ಕೆಳಗೆ ಕುಂದ್ರಿ ಅಲ್ಲೇ.
ಬ್ಯಾಕ್ ಬರ್ರಿ.